ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಅನುದಾನ ರಹಿತ ಆ, ಹುದ್ದೆಗಳಿಗೆ ಆ, ಖಾಸಗಿ ಕಾಲೇಜಿನ ಶಾಲೆಗಳಲ್ಲಿ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಮತ್ತು ಸ್ಥಳೀಯವಾಗಿರುವಂಥ ಅಭ್ಯರ್ಥಿಗಳು ಯಾರು ನಿಯರೆಸ್ಟ್ ಆಗಿರ್ತಾರಲ್ಲ ಅವರು ಅರ್ಜಿಯನ್ನು ಹಾಕಿ. ಆ, ಸುಮಾರು ನೂರು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದು ಬೇರೆ ಬೇರೆ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಿದೆ. ನಾನು ಲಿಸ್ಟ್ ಹೇಳ್ತಾ ಹೋಗ್ತೀನಿ ಅಂತ. ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ಶಾಟನ್ನು ತಗೊಳ್ಳಿ ಆ, ಮತ್ತು ನೀವು ಆ ನಂಬರನ್ನು ಕಾಲ್ ಮಾಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪು ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇದು ಎ ಪಿ ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಅಂತ ಕೊಟ್ಟಿದ್ದಾರೆ. ನೀವು ಈ ನಂಬರಿಗೆ ಒಂದು ಕಾಲ್ ಹಚ್ಚಿ ಕೇಳ್ಕೊಳ್ಳಿ. ಈ ನಂಬರಿಗೆ ಕಾಲ್ ಹಚ್ಚಿ. ಆ, ಅವರು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವೇನು ಮಾಡಬೇಕು, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇದು ಅನುದಾನಿತ ಕಾಲೇಜು, ಬಟ್ ಅಲ್ಲಿ ಖಾಸಗಿ ಟೆಂಪ್ರವರಿಯಾಗಿ ಶಿಕ್ಷಕರು ಬೇಕಾಗಿದ್ದಾರಂತೆ. ಹೀಗಾಗಿ ಸ್ಥಳೀಯರು ಆ, ಮತ್ತು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ಜಾಯ್ನ್ ಆಗ್ಬೋದು. ನಿಯರ್ಲಿ ಹತ್ತರಿಂದ ಹದಿನೈದು ಸಾವಿರ ಮತ್ತು ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೂ ಸ್ಯಾಲ್ರಿಯನ್ನು ನೀಡ್ತಾ ಬರ್ತಾರೆ ಆ ಸಂಸ್ಥೆಗೆ ಸಂಬಂಧಪಟ್ಟಂತೆ. ಓಕೆ, ಇಲ್ಲಿ ಸಹಿತ ಭಾಳಷ್ಟು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಆ, ಕನ್ನಡ ಇದೆ, ಇತಿಹಾಸ ಇದೆ, ಗಣಿತ ಇದೆ, ಇಂಗ್ಲೀಷ್, ವಿಜ್ಞಾನ ಇದೆ, ಹಿಂದಿ, ದೈಹಿಕ ಶಿಕ್ಷಕರು, ದ್ವಿತೀಯ ದರ್ಜೆ ಸಹಾಯಕರು, ವಾಚ್ಮ್ಯಾನ್ ಅಂತ ಕೊಟ್ಟಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಇರಬೇಕಾಗುತ್ತೆ. ಇದು ಎ ಪಿ ಪ್ರೌಢಶಾಲೆ. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡ್ತಾ ಬರೋದಾಗಿತ್ತು ಅಂದರೆ ಭದ್ರಕಾಳಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಗೋಕರ್ಣ ಕೊಟ್ಟಿದ್ದಾರೆ. ಇಲ್ಲಿಯೂ ಇಲ್ಲಿ ಸಹಿತ high school, primary, pre primary ಟೀಚರ್ಸನ್ನು ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ಮತ್ತು ನಿಯರೆಸ್ಟ್ ಆದಂಥವ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಈ ನಂಬರಿಗೆ ಕಾಲ್ ಹಚ್ಚಿ ನೀವು ಮಾಹಿತಿಯನ್ನು ಕೇಳಿ. ಆ, ನೀವು ಸಹಿತ ಅಪ್ಲಿಕೇಶನನ್ನು ನಿಮ್ಮ ಕೈಯಿಂದ ಬರೆದು ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಇದನ್ನ ಸಹಿತ ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಯಾರು ಇಂಟ್ರೆಸ್ಟ್ ಇರುವಂಥವ್ರು ನೀವು ಜಾಯಿನ್ ಆಗ್ಬೋದು, ಕೇಳ್ಬೋದು. ಹೀಗಾಗಿ ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಶಾಲೆ ನೋಡ್ತಾ ಬರೋದಾಗಿತ್ತು ಅಂದರೆ ಅದು ಗಜೇಂದ್ರಗಡಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ. ಆ, ಕೊಡಗನೂರು ಗಜೇಂದ್ರಗಡಕ್ಕೆ ಸಂಬಂಧಪಟ್ಟಂತೆ ಆ, ಇಲ್ಲಿದೆ. ಟೋಟಲಾಗಿ ಕೊಟ್ಟಿದ್ದಾರೆ ಯಾವ್ಯಾವ ಪೋಸ್ಟು ಏನು ಅಂತೇಳಿ. ಇಲ್ಲಿ ಕನ್ನಡ, English, Hindi, maths, science, E V S ಇಷ್ಟೆಲ್ಲ ಹುದ್ದೆಗಳು ಬೇಕು. ಎಲ್ ಕೆ ಜಿ, ಯು ಕೆ ಜಿಗೂ ಸಹಿತ ಮೂರು ಹುದ್ದೆಗಳು ಬೇಕು ಅಂತ ಕೊಟ್ಟಿದ್ದಾರೆ. ಇದನ್ನು ಸಹಿತ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಇಲ್ಲೂ ಸಹಿತ ನಂಬರ್ಸ್ಗಳಿದೆ. ಈ ನಂಬರ್ಗೆ ನೀವು ಕಾಲ್ ಹಚ್ಬೋದು ಮತ್ತು ಒಳ್ಳೆಯ ಸ್ಯಾಲ್ರಿಯನ್ನು ಸಹಿತ ಕೊಡ್ತಾರೆ ಅಂತೇಳಿ ನನಗೆ ಮೆಸೇಜ್ ಮಾಡಿದರು. ಹೀಗಾಗಿ ಸುಮಾರು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸ್ಯಾಲ್ರಿ ಅಂತ ಹೇಳಿದ್ದಾರೆ. ಮ್, ನೀವು ಸಹಿತ ಜಾಯ್ನ್ ಆಗ್ಬೋದು ನಿಯರೆಸ್ಟ್ ಇರೋ ಇರುವಂಥ ಕ್ಯಾಂಡಿಡೇಟು. ಇದನ್ನು ಸಹಿತ ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಈ ಒಂದು ಕಾಲೇಜ್ ಗೋಕರ್ಣಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಸಹಿತ ಕಾಲ್ ಮಾಡಿದ್ದಾರೆ. ಆ, ಇಲ್ಲಿ ನೋಡ್ಬೋದು. ಇಲ್ಲಿ ಇಲ್ಲೂ ಸಹಿತ ಆ, ಸಂಸ್ಕೃತ ಕೊಟ್ಟಿದ್ದಾರೆ ಪಿ ಯುಗೆ ಸಂಬಂಧಪಟ್ಟಂತೆ, ಫಿಸಿಕ್ಸು, ನೆಕ್ಸ್ಟ್ ಬಯಾಲಜಿ, ನೆಕ್ಸ್ಟು ಇವು ಎಲ್ಲ English, science, maths, arts, crafts, student counsellor, teacher, warden ಇವೆಲ್ಲ ಬಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ. ಇಷ್ಟೆಲ್ಲ ಒಂದೊಂದೊಂದೊಂದು ಪೋಸ್ಟ್ ವ್ಯಾಕೆನ್ಸಿ ಇದೆ. ಇಲ್ಲೂ ಸಹಿತ ನೀವು ಆ, ನೀವು ಸ್ಥಳೀಯವಾಗಿ ಇಲ್ಲಿ ಕೇಳ್ಬೋದು. ಈ ನಂಬರ್ಗೆ ಕಾಲ್ ಹಚ್ಚಿ ನೀವು ಮಾಹಿತಿಯನ್ನು ಪಡೆಯಿರಿ.
ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ವಿಶೇಷ ಶಿಕ್ಷಕರು ಅಂತ ಬರುತ್ತೆ. ಇದು ಕ್ರೀಡೆಗೆ ಸಂಬಂಧಪಟ್ಟಂತೆ. ಆ, ಇದು ಸಹಿತ ಪರ್ಮನೆಂಟ್ ಅಂತಲ್ಲ, ಟೆಂಪರವರಾಗಿ ಸರ್ಕಾರಿ ಏನು ಅತಿಥಿ ಶಿಕ್ಷಕರು ಅಂತ ಹೋಗ್ತಾರೋ ಆ ರೀತಿಯಾಗಿ ವಿಶೇಷ ಶಿಕ್ಷಕರ ಆಯ್ಕೆ ಶಿಬಿರ ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದರು ಇಲ್ಲೂ ಸಹಿತ ನೀವು ಜಾಯಿನ್ ಆಗ್ಬೋದು. ಇದನ್ನು ನೀವು ಜಿಲ್ಲೆ ಜಿಲ್ಲಾ ಪಂಚಾಯತ್ ಧಾರವಾಡದ ಒಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಹೊರಡಿಸಿದಂಥ ನೋಟಿಫಿಕೇಷನು. ಹೆಚ್ಚಿನ ಮಾಹಿತಿಗೆ ನೀವು ಅಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇಳ್ಬೋದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಬೀದರ್ಗೆ ಸಂಬಂಧಪಟ್ಟಂತೆ ಮ್, ಇಲ್ಲೂ ಸಹಿತ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಆ, ಇಲ್ಲೂ ಸಹಿತ ನೋಡ್ಬೋದು ಈ ಕ್ವಾಲಿಫಿಕೇಷನು. ಎರಡೆರಡು ಹುದ್ದೆಗಳಿದಾವೆ. English, Kannada, maths, Hindi, science, social science, primary school, pre primary school teacher ಅಂತ ಕೊಟ್ಟಿದ್ದಾರೆ. ಆ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಮತ್ತು ಸ್ಕ್ರೀನ್ಶಾಟನ್ನು ಸಹಿತ ತೊಗೋಬೋದು. ನೆಕ್ಸ್ಟ್ ಬರೋದು ರಾಮಕೃಷ್ಣ ಆಶ್ರಮಕ್ಕೆ ಸಂಬಂಧಪಟ್ಟಂತೆ. ಇಲ್ಲೂ ಸಹಿತ English, Kannada, Hindi, maths, science, social study, clerk, principal, ladies only ಅಂತ ಕೊಟ್ಟಿದ್ದಾರೆ. Next T G T, L K G, U K G ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಸಹಿತ ಅಲ್ಲಿ ಮಾಹಿತಿಯನ್ನು ಪಡಿಬೋದು. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಸಿದ್ದಾಪುರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಗೆ ಪ ಬಾಗಲಕೋಟೆ ಜಿಲ್ಲೆ. ಇಲ್ಲಿಯೂ ಸಹಿತ ಒಂದೊಂದು ಹುದ್ದೆಗಳಿದ್ದಾವೆ. ಎಲ್ಲ ವಿಷಯದ ಪ ಶಿಕ್ಷಕರು ಕಾಲ್ ಮಾಡಿದ್ದಾರೆ. ಇಂಗ್ಲೀಷು, ಕನ್ನಡ, ಗಣಿತ, ಪರಿಸರ ಅಧ್ಯಯನ ಇವುಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿಯೂ ಸಹಿತ ಅವರು ಇಪ್ಪತ್ತ ಮೂರಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಆ, ನೀವು ಇಂಟ್ರೆಸ್ಟ್ ಇದ್ದಂಥವರು ಅರ್ಜಿಯನ್ನು ಹಾಕ್ಬೋದು ಮತ್ತು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಿಯರೆಸ್ಟ್ ಆಗಿರುವಂಥವ್ರು ಮತ್ತು ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ನನಗೆ ವಾಟ್ಸಪ್ ಗ್ರೂಪಿಗೆ ಬಂದಂಥದ್ದು. ಮತ್ತು ಸ್ಯಾಲ್ರಿಯನ್ನು ಸುಮಾರು ಹದಿನೈದು ಸಾವಿರವರೆಗೆ ಕೊಡ್ತಾರಂತೆ. ಎಲ್ಲ ಮಿನಿಮಮ್ ಆಗಿ ಎಲ್ಲ ಸ್ಕೂಲಲ್ಲಿ ಸಹಿತ ಹದಿನೈದು ಸಾವಿರ ಅಂತ ಹೇಳಿದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ನೀವು ಇಲ್ಲಿ ಕಾಲ್ ಮಾಡಿಕೊಂಡು, ಕಾಂಟ್ಯಾಕ್ಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕ್ಬೋದು. ಮತ್ತು ಪ್ರತಿಯೊಂದೊಂದು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ನಿಮಗೆ ಡಿಟೇಲ್ ಆದಂಥ ಮಾಹಿತಿ ತಿಳಿತಾ ಹೋಗುತ್ತೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಗ್ರೂಪನ್ನು ಮಾಡಿದ್ದೀನಿ. ಅಲ್ಲಿಯೂ ಸಹಿತ ಶೇರ್ ಮಾಡ್ತೀನಂತೆ. ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. Okay, thank you.